ಕರ್ನಾಟಕದಲ್ಲೂ ಕೂಡ ಧಾರಾಕಾರ ಮಳೆ ಸುರಿತಾ ಇದೆ. ಅದರಲ್ಲೂ ಕೂಡ ದಕ್ಷಿಣ ಕನ್ನಡದಲ್ಲಿ ಹೇಗಾಗಿದೆ ಮಳೆಯ ಪರಿಣಾಮ ಅಂತಂದ್ರೆ, Mangaluru ಇನಲ್ಲಿ ಈಗ ಮಳೆ ಅಬ್ಬರಿಸಿ ಅದ್ಯಪಾಡಿಯಲ್ಲಿ ಫಲ್ಗುಣಿ ನದಿಯಲ್ಲಿ ಈಗ ನೆರೆ ಉಂಟಾಗಿದೆ. ಅದರ ಪರಿಣಾಮ ತಗ್ಗು ಪ್ರದೇಶದ ಮೂವತ್ತಕ್ಕೂ ಅಧಿಕ ಮನೆಗಳು ಜಲಾವೃತವಾಗಿ ಅವರನ್ನೆಲ್ಲ ಬೋಟ್ಗಳ ಮೂಲಕವಾಗಿ ಸ್ಥಳಾಂತರವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೋಣಿಯ ಮೂಲಕವಾಗಿ ಬೇರೆ ಕಡೆಗೆ ಸ್ಥಳಾಂತರವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ನೆರೆ ಬಂದಿರುವಂತ ಪರಿಣಾಮ ಮನೆಗಳೆಲ್ಲ ಈಗ ಜಲಮಯವಾಗಿ ಹೋಗ್ಬಿಟ್ಟಿದೆ. ಅಲ್ಲಿರುವಂಥ ಜನರನ್ನೆಲ್ಲ ದೋಣಿ ಮೂಲಕವಾಗಿ ಬೇರೆ ಕಡೆಗೆ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಇದು Mangaluru ಇನಲ್ಲಿ ಆಗ್ತಾ ಇರುವಂತ ಮಳೆಯ ಪರಿಣಾಮ.
ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಭಾರೀ ಮಳೆ ಸುರಿತಾ ಇದೆ. ಅದರಲ್ಲೂ Mangaluru ನಗರದಲ್ಲೂ ಸಾಕಷ್ಟು ಹೆಚ್ಚಿನ ಪ್ರಮಾಣದ ಮಳೆ ಆಗ್ತಾ ಇದೆ. ಈ ರಣ ಮಳೆಗೆ ಇದೀಗ ಎಲ್ಲ ಜೀವನದಿಗಳು ತುಂಬಿ ಹರಿತಾ ಇದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. Mangaluru ಇನ ಅದ್ಯಪಾಡಿ ಬಳಿ ಫಲ್ಗುಣಿ ನದಿ ಉಕ್ಕಿ ಹರಿದಿರುವಂತ ಕಾರಣಕ್ಕಾಗಿ ಇಲ್ಲಿನ ತಗ್ಗು ಪ್ರದೇಶಗಳೆಲ್ಲ ಸಂಪೂರ್ಣ ಜಲಾವೃತವಾಗಿದೆ. ನಾವು ಗಮನಿಸಬಹುದು, ನಾವು ಅದ್ಯಪಾಡಿಯಲ್ಲಿದ್ದೇವೆ. ಇಲ್ಲಿರುವಂತ ಎಲ್ಲ ಗದ್ದೆಗಳು ಮುಳುಗಿ ಹೋಗಿದೆ. ಅದರ ಜೊತೆಗೆ ಕೃಷಿ ಭೂಮಿಗಳು, ತೆಂಗು ತೋಟ ಆಗಿರ್ಬೋದು, ಅಡಿಕೆ ತೋಟ ಆಗಿರ್ಬೋದು, ಸಂಪೂರ್ಣವಾಗಿ ನೀರಿನಿಂದ ಮುಳುಗಿ ಹೋಗಿದೆ. ಈ ಭಾಗದ ಜನರು ಈಗ ಬಹಳಷ್ಟು ಆತಂಕದಿಂದ ಇದ್ದಾರೆ. ನಾವಿರುವಂತ ಈ ಏನು ದೋಣಿ ಮೂಲಕ ಹೋಗ್ತಾ ಇದ್ದೇವೆ, ಇದು ಆ ತೋಟ, ಇದು ಕಂಗು ಮತ್ತೆ ಅಡಿಕೆಯ ತೋಟ. ನೀವು ಇದನ್ನ ಗಮನಿಸಬಹುದು. ನಾವು ಈ ತೋಟದ ಮಧ್ಯದಲ್ಲೇ ದೋಣಿ ಮೂಲಕ ಹೋಗ್ತಾ ಇರುವಂತದ್ದು. ಅಂದ್ರೆ ಅಷ್ಟೊಂದು ಪ್ರಮಾಣದಲ್ಲಿ ಫಲ್ಗುಣಿ ನದಿ ಉಕ್ಕಿ ಹರಿದಿದೆ. ಈ ಕಾರಣಕ್ಕಾಗಿ ಈ ಭಾಗದಲ್ಲಿರುವಂತ ಹೆಚ್ಚಿನ ಮನೆಗಳಿಗೆ ನೀರು ನುಗ್ಗಿದೆ. ನೀರು ನುಗ್ಗಿ ಅಲ್ಲಿನ ಮನೆಯವರು ಬಹಳಷ್ಟು ಆತಂಕದಿಂದಿದ್ರು. ರಾತ್ರೋರಾತ್ರಿಯಾಗಿ ಬಂದಿರುವಂತ ಮಳೆಗೆ ಮತ್ತು ಅದರ ನದಿಯ ನೀರು ಉಕ್ಕಿ ಹರಿದಿರುವಂತ ಕಾರಣಕ್ಕಾಗಿ ಈ ಭಾಗದ ಎಲ್ಲ ಮನೆಗಳು ಇದೇ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ನೀವು ಗಮನಿಸಬಹುದು ಒಂದು ಮನೆಯ ಪರಿಸ್ಥಿತಿ. ಮನೆಯ ಅಂಗಳದಲ್ಲಿ ಈಗ ನಾವಿದ್ದೇವೆ. ಈ ಅಂಗಳದಲ್ಲಿ ನೀವು ಗಮನಿಸಬಹುದು, ಮನೆಯ ಆ ಮುಕ್ಕಾಲು ಭಾಗದಷ್ಟು ನೀರು ಒಳಗೆ ನುಗ್ಗಿರುವಂಥದ್ದು. ಮನೆಯ ಆ ಮನೆಯಲ್ಲಿದ್ದಂಥವ್ರನ್ನ ಎಲ್ಲರನ್ನ ಸ್ಥಳೀಯರು ಮತ್ತೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಇಲ್ಲಿಂದ ಸ್ಥಳಾಂತರ ಮಾಡಿದ್ದಾರೆ. ಆದರೆ ಮನೆಯ ಪರಿಸ್ಥಿತಿಯನ್ನ ನೀವು ಗಮನಿಸಬಹುದು. ಇಲ್ಲಿ ಇದ್ದಂತ ಅವರ ಮನೆಯ ಅಂಗಳ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಮನೆಯ ಒಳಗೆ ಸಂಪೂರ್ಣವಾಗಿ ನೀರು ನುಗ್ಗಿ ಹೋಗಿದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇತ್ತು. ನೀವು ಅಲ್ಲಿ ಮನೆಯ ಒಂದು ದೃಶ್ಯವನ್ನು ಗಮನಿಸಿದ್ರೆ ನೀರಿನ ಮಟ್ಟ ಎಷ್ಟು ಮೇಲ್ಮಟ್ಟದವರೆಗೆ ಹೋಗಿತ್ತು ಅನ್ನುವಂಥದ್ದು. ರಾತ್ರಿ ವೇಳೆಯಲ್ಲಿ ಬಂದಿರುವಂಥ ಮಳೆಗೆ ಇದು ಈ ರೀತಿಯಾಗಿ ಸಂಪೂರ್ಣವಾಗಿ ನೀರು ಮೇಲಕ್ಕೆ ಹೋಗಿದೆ. ನಾವು ಅವರ ಮನೆಯ ಅಂಗಳದಲ್ಲಿದ್ದೇವೆ. ಅಂಗಳದಲ್ಲೇ ಇದ್ದಂಥ ನೀವು ಬಾವಿಯನ್ನು ಗಮನಿಸಬಹುದು, ಯಾವ ಹಂತದಲ್ಲಿ ಇದೆ ಅನ್ನುವಂಥದ್ದು ಅಷ್ಟರ ಮಟ್ಟಿಗೆ ನಿಮಗೆ ಗೊತ್ತಾಗುತ್ತೆ. ಆ ಬಾವಿಯು ಸಂಪೂರ್ಣವಾಗಿ ಮುಳುಗಡೆ ಆಗುವಂಥ ಪರಿಸ್ಥಿತಿಯಲ್ಲಿದೆ. ಬಾವಿಯ ಇಲ್ಲಿ ಇದರ ಅಡಿಭಾಗದಲ್ಲಿ ಬಾವಿ ಇದೆ. ಬಾವಿ ಸಂಪೂರ್ಣವಾಗಿ ನೀರಲ್ಲಿ ಮುಳುಗಡೆ ಆಗಿದೆ. ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂದಿದೆ. ಇವರ ಕೃಷಿ ಭೂಮಿ ಆಗಿರ್ಬೋದು ಅಥವಾ ಈ ಪರಿಸರದಲ್ಲಿರುವಂಥ ಎಲ್ಲೂ ನಿಮಗೆ ನೆಲ ಕಾಣಲಿಕ್ಕೆ ಸಿಗೋದಿಲ್ಲ. ಇಲ್ಲಿದ್ದದ್ದು ಕೇವಲ ಗದ್ದೆ, ಕೃಷಿ ತೋಟ, ಅಡಿಕೆ ತೋಟ, ಕಂಗಿ ತೋಟ, ತೆಂಗು ತೋಟ ಮಾತ್ರ ಇತ್ತು. ಆದರೆ ಈಗ ಎಲ್ಲವೂ ಜಲಾವೃತವಾಗಿದೆ. ಈ ಮನೆ ಸಂಪೂರ್ಣವಾಗಿ ಇವತ್ತು ಜಲಾವೃತವಾಗಿದೆ. ಇಲ್ಲಿನ ಮನೆಯವರೀಗ ಮತ್ತಷ್ಟು ಆತಂಕದಲ್ಲಿದ್ದಾರೆ. ಯಾವಾಗ ನಮ್ಮ ಮನೆ ನೀರಿನ ಪಾಲಾಗುತ್ತೆ ಅನ್ನುವಂಥ ಭೀತಿಯಲ್ಲಿದ್ದಾರೆ. ಮತ್ತಷ್ಟು ರಣಮಳೆ ಈ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಪಶ್ಚಿಮ ಘಟ್ಟದಲ್ಲೂ ಮಳೆ ಆಗ್ತಾ ಇದೆ. ಹಾಗಾಗಿ ಮಳೆಯ ನೀರು, ಪಶ್ಚಿಮ ಘಟ್ಟದಿಂದ ಹರಿದು ಬಂದಿರುವಂಥ ನೀರು ಎಲ್ಲವೂ ಸೇರಿ ಈಗ ಫಲ್ಗುಣಿ ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ಹೀಗಾಗಿ ಈ ಭಾಗದ ಜನರು ಮತ್ತಷ್ಟು ಆತಂಕದಲ್ಲಿದ್ದಾರೆ. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, Public TV Mangaluru.